ನಮಸ್ಕಾರ. ಭಾರತದ ಮಹಾನ್ ವ್ಯಕ್ತಿಗಳಲ್ಲಿ ಧ್ರುವತಾರೆಯಂತೆ ಕಾಣಿಸಿಕೊಳ್ಳುವವನು Chanakya. ಈ ಚಾಣಕ್ಯನ ವಿಷಯದಲ್ಲಿ ಬೇರೆ ಬೇರೆ ವಿಷಯಗಳಲ್ಲಿ ಅವನು ಪ್ರಸಿದ್ಧ. ಅವನ Arthashastra ಪ್ರಸಿದ್ಧ, ಅವನ ನೀತಿಶಾಸ್ತ್ರ ಪ್ರಸಿದ್ಧ, ಅವನ ತಂತ್ರಗಾರಿಕೆ ಪ್ರಸಿದ್ಧ. ತಂತ್ರಗಾರಿಕೆಯಲ್ಲಂತೂ ತಂತ್ರಗಾರಿಕೆ ಅನ್ನುವ ಶಬ್ದಕ್ಕೆ Chanakya ಅನ್ನುವ ಶಬ್ದವನ್ನೇ ಬಳಸೋದಕ್ಕೆ ಆರಂಭ ಮಾಡಿ ಸಾವಿರಾರು ವರ್ಷ ಆಯಿತು Bharat. ಆ ಪ್ರಮಾಣದಲ್ಲಿ ಅವನ ತಂತ್ರಗಾರಿಕೆ ಅನ್ನೋದು ಕೂಡ ಪ್ರಸಿದ್ಧ ಅಂತ. ಅಂತಹ ಚಾಣಕ್ಯನ ನೀತಿಯನ್ನು ಇಟ್ಟುಕೊಂಡು ಒಂದಿಷ್ಟು ಮಾತುಗಳನ್ನು ಆಡ್ತಾ ಹೋಗೋಣ. ಮೊದಲಿಗೆ ಈ ನೀತಿಶಾಸ್ತ್ರವನ್ನು ಕೊಟ್ಟ ಚಾಣಕ್ಯನ ಕುರಿತು ಈ ಸಂಚಿಕೆಯಲ್ಲಿ ಸ್ವಲ್ಪ ಮಾತಾಡ್ಕೊಳ್ಳೋಣ. Chanakya ಅಂತ ಅಂದಾಗ ಮನಸ್ಸಿಗೆ ಬರುವ ಚಿತ್ರ ಕ್ರೋಧದ್ದು. ಸಿಟ್ಟುಗೊಂಡ, ಕಣ್ಣುಗಳನ್ನು ಕೆಂಪಾಗಿಸಿಕೊಂಡ ಒಬ್ಬ ಚಾಣಕ್ಯನ ಮೂರ್ತಿ ನಮ್ಮ ಕಣ್ಣು ಮುಂದೆ ಬರುತ್ತೆ. ಯಾಕೆಂದರೆ ಆ ಸಿಟ್ಟು ಭಾರತದ ದೃಷ್ಟಿಯಿಂದ ಬಹಳ ದೊಡ್ಡ ಕೆಲಸ ಮಾಡ್ತು. ಅವನ ಆ ಸಿಟ್ಟಿದೆಯಲ್ಲ, ಅದು ಭಾರತಕ್ಕೆ ಬಹಳ ದೊಡ್ಡ ಅನುಕೂಲವನ್ನು ಒದಗಿಸಿಕೊಡ್ತು ಅನ್ನುವ ಕಾರಣಕ್ಕಾಗಿ ಅವನ ಸಿಟ್ಟಿನ ಮುಖವೇ ಹೆಚ್ಚು ನಮಗೆ ಇಷ್ಟ ಆಗತ್ತೆ. ಹಾಗಂತ Chanakya ಸಿಟ್ಟಿನವನೇ ಏನೂ ಅಲ್ಲ. ಯಾಕೆಂದರೆ ಒಂದು ಅದ್ಭುತವಾದ Arthashastra ಗ್ರಂಥವನ್ನು ಕೊಟ್ಟವನವನು. Arthashastra ಅಂದರೆ ರಾಜನೀತಿ. ಒಬ್ಬ ರಾಜ ಹೇಗಿರಬೇಕು ಅನ್ನುವ, ಒಬ್ಬ ರಾಜನ ಆಡಳಿತ ಹೇಗಿರಬೇಕು ಅನ್ನುವ ಮತ್ತು ಆಡಳಿತಾತ್ಮಕವಾದ ವ್ಯವಸ್ಥೆಗಳು, ನಾವಿವತ್ತೇನು ಸಂವಿಧಾನ ಅಂತ ಕರಿತೀವಿ, ಅಂಥದ್ದೊಂದು ಸಂವಿಧಾನವನ್ನು ರೂಪಿಸಿಕೊಟ್ಟವನು ಅವನು. ಆ ಸಂವಿಧಾನ ಎಂಥದ್ದು ಅವನು ಕೊಟ್ಟಿದ್ದು ಅಂತ ಅಂದರೆ, ಅದು ಯಾವ ದೇಶದ ರಾಜನಿಗೆ ಈ ಸಂವಿಧಾನ ಅಂತ ಕೇಳಿದರೆ ಅದು ಎಲ್ಲ ದೇಶದ ರಾಜನಿಗೂ ಅದೇ ಸಂವಿಧಾನ ಅನ್ನುವ ತರಹದ ಕೃತಿ ಅದು. ಕಾಲಕಾಲಕ್ಕೆ ಬೇಕಾದಂತೆ ಅವನು ಹೇಳುವ ವ್ಯವಸ್ಥೆಗಳನ್ನು ಬದಲಿಸಿಕೊಳ್ಳಬಹುದೇ ಹೊರತು ಅದರ ಹಿಂದಿನ ಚಿಂತನೆ ಇದೆಯಲ್ಲ, ಆ ಉದಾತ್ತತೆ ಇದೆಯಲ್ಲ, ಅದು ಎಲ್ಲ ದೇಶದ ಎಲ್ಲ ಕಾಲದ ರಾಜನಿಗೂ ಬೇಕಾದದ್ದು. ಅಷ್ಟೇ ಅಲ್ಲ, ಅದು ನಾಯಕತ್ವವನ್ನು ವಹಿಸುವ ಎಲ್ಲ ವ್ಯಕ್ತಿಗೂ ಬೇಕಾದದ್ದು. ಒಬ್ಬ ಸಾಮಾಜಿಕ ಗಣ್ಯ ಇದ್ದಿರ್ಬೋದು, ಒಂದಿಷ್ಟು ತನ್ನನ್ನು ಅನುಸರಿಸುವ ವ್ಯಕ್ತಿಗಳನ್ನು ಇಟ್ಟುಕೊಂಡು ಅವನೇನೋ ಕಾರ್ಯ ಮಾಡೋದಕ್ಕೆ ಹೊರಟವನಿದ್ದಿರ್ಬೋದು, ಒಬ್ಬ ಸೈನ್ಯಾಧಿಕಾರಿ ಇರಬಹುದು, ಒಂದು ಕಂಪನಿಯನ್ನು ನಡೆಸುವಂಥ ವ್ಯಕ್ತಿ ಇರಬಹುದು. ಅಷ್ಟೇ ಯಾಕೆ, ಒಂದು ಮನೆಯ ಜವಾಬ್ದಾರಿ ಹೊತ್ತ ವ್ಯಕ್ತಿ ಇದ್ದಿರಬಹುದು. ಎಲ್ಲ ವ್ಯಕ್ತಿಗಳಿಗೆ ಬೇಕಾದಂತಹ ಈ ನಾಯಕತ್ವ ಅಂತ ಇದೆಯಲ್ಲ, ಮುಂದೆ ಕೊಂಡೊಯ್ಯುವಿಕೆ ಅಂತ ಇದೆಯಲ್ಲ, ಅದಕ್ಕೆ ಬೇಕಾಗುವ ಅಂಶಗಳೆಲ್ಲ Arthashastra ದಲ್ಲಿ ಬಹಳ ಚೆನ್ನಾಗಿ ವಿವರಿಸಲ್ಪಟ್ಟಿವೆ. ಅಂತಹ Arthashastra ವನ್ನು ಸುದೀರ್ಘವಾಗಿ ಬರಿಬೇಕು ಅಂತ ಅಂದರೆ ಅದೆಂಥ ಮೇಧೆ ಇರಬೇಕು ಅನ್ನೋದು ಅರ್ಥ ಆಗತ್ತೆ ಮತ್ತು ಅವನ ಅಧ್ಯಯನ ವ್ಯಾಪ್ತಿ ಏನು ಅನ್ನೋದು ಗೊತ್ತಾಗತ್ತೆ. ಅದರ ಜೊತೆಗೆ ಅವನು ಕೊಟ್ಟಿದ್ದು ಇನ್ನೊಂದು ನೀತಿಶಾಸ್ತ್ರ ಅಂತ. ಈ ನೀತಿಶಾಸ್ತ್ರ ಅಂತ ಅಂದರೆ ಅದು ರಾಜನೀತಿಶಾಸ್ತ್ರವೂ ಹೌದು, ಅದು ಪ್ರಜಾನೀತಿಶಾಸ್ತ್ರವೂ ಹೌದು ಅಂತ. ಅಂದರೆ ಪ್ರತಿಯೊಬ್ಬ ವ್ಯಕ್ತಿಯ ಬದುಕಿಗೆ ಬೇಕಾಗುವ ಸಾಮಾನ್ಯ ನಿಯಮಗಳನ್ನು ಅದರಲ್ಲಿ Chanakya ಹೇಳ್ತಾ ಹೋಗ್ತಾನೆ. ಇದೆರಡು ಕೃತಿಗಳನ್ನು ರಚಿಸೋದು ಅನ್ನೋದು ಅಪಾರವಾದ ಅಧ್ಯಯನ ಮತ್ತು ಅಪಾರವಾದ ಜೀವನಾನುಭವಗಳಿಲ್ಲದೆ ಸಾಧ್ಯ ಆಗೋದಿಲ್ಲ. ಅದು ಇರುವಂತಹ ವ್ಯಕ್ತಿಯಾದ Chanakya ಬರೀ ಸಿಟ್ಟಿನ ವ್ಯಕ್ತಿ ಮಾತ್ರ ಏನೂ ಅಲ್ಲ. ಶಾಂತನಾಗಿ ಕುಳಿತು ಗ್ರಂಥರಚನೆಯನ್ನು ಮಾಡಬಲ್ಲ, ಪ್ರಶಾಂತನಾಗಿ ಧ್ಯಾನವನ್ನೂ ಮಾಡಬಲ್ಲ, ಸುದೀರ್ಘಕಾಲ ಅಧ್ಯಯನದಲ್ಲೇ ಮುಳುಗಬಲ್ಲ ಅನ್ನುವ ಎಲ್ಲ ತರಹದ ರಸಭಾವಗಳನ್ನು ತನ್ನಲ್ಲೇ ಇಟ್ಟುಕೊಂಡಂತಹ ವ್ಯಕ್ತಿಯೇ ಅವನು. ಹಾಗಾಗಿ Chanakya ಅಂತ ಅಂದ ಕೂಡಲೇ ಅವನ ಸ್ಥಾಯಿ ಭಾವ ಕ್ರೋಧ ಅಂತ ಭಾವಿಸಬೇಕಿಲ್ಲ. Chanakya ನ ಸ್ಥಾಯಿ ಭಾವ ಶಾಂತವೇ. ಹಾಗಾಗಿ ಒಂದು ಸುಶಾಂತವಾದ ಪ್ರಶಾಂತವಾದ ರಾಜಕೀಯ ವ್ಯವಸ್ಥೆಯನ್ನು, ರಾಜ್ಯ ವ್ಯವಸ್ಥೆಯನ್ನು ಅವನು ಕಟ್ಟಿಕೊಡೋದಕ್ಕೆ ಶ್ರಮಿಸಬೇಕಾಯಿತು ಅಂತ. Chanakya Bharatವನ್ನು ಭಾರತವನ್ನಾಗಿ ಉಳಿಸಿದವನು ಅಂತ ಹೇಳಬೇಕು. ಈ Bharatವನ್ನು ಭಾರತವನ್ನಾಗಿ ಉಳಿಸೋದು ಅನ್ನೋದು ಆಯಾಯ ಕಾಲಘಟ್ಟದಲ್ಲಿ ಮತ್ತೆ ಮತ್ತೆ ಮಾಡಬೇಕಾಗಿ ಬರುತ್ತೆ. Bharat ಅಂತಲೇ ಅಲ್ಲ, ದೇಶಗಳ, ಸಮುದಾಯಗಳ, ಸಂಸ್ಕೃತಿಗಳ, ಜೀವನ ಶೈಲಿಗಳ ಅಸ್ತಿತ್ವಕ್ಕೆ ಮಾರಕವಾಗುವಂತಹ ದಾಳಿಗಳು, ಆಕ್ರಮಣಗಳು ಎಲ್ಲ ಕಾಲದಲ್ಲಿ ಎಲ್ಲದರ ಮೇಲೂ ನಡೆದಿರುತ್ತೆ. ಈ ಜಗತ್ತಿನಲ್ಲಿ ಯಾವುದೇ ಸಮುದಾಯ, ಯಾವುದೇ ಒಂದು ಚಿಂತನೆಯ ಕ್ರಮ, ಒಂದು ಸಂಸ್ಕೃತಿ, ಒಂದು ದೇಶ ಆಕ್ರಮಣಗಳಿಗೆ ತುತ್ತಾಗದೇ ಇರೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಅವು ಶಾಶ್ವತವಾಗಿ ಉಳಿಯುವಂತಹ ಅಂಶಗಳನ್ನು ಒಳಗೊಂಡಿವೆ ಅಂತ ಆದರೆ, ಅವುಗಳಲ್ಲಿ ವಿಶ್ವಕ್ಷೇಮಕ್ಕೆ ಬೇಕಾದ ಅಂಶಗಳಿವೆ ಅಂತಾದರೆ ಅವುಗಳನ್ನು ಉಳಿಸುವ ಕಾರ್ಯವನ್ನು ಮಾಡಬೇಕಾಗತ್ತೆ. ಭಾರತದ ಚಿಂತನೆಯಲ್ಲಿ, ಭಾರತದ ಜೀವನ ಶೈಲಿಯಲ್ಲಿ, ಭಾರತದ ಋಷಿಗಳು ಕೊಟ್ಟ ಬದುಕಿನ ದರ್ಶನದಲ್ಲಿ ವಿಶ್ವಕ್ಷೇಮಕ್ಕೆ ಬೇಕಾದ ಅಂಶಗಳಿದ್ವು. ಹಾಗಾಗಿ Bharatವನ್ನು ಅದರ ಮೇಲೆ ಎಷ್ಟು ಬಾರಿ ಎಷ್ಟು ತರಹದ ಆಕ್ರಮಣ ಆದರೂ ರಕ್ಷಿಸುವ ಕಾರ್ಯವನ್ನು ಮಾಡ್ತಾನೆ ಇರಬೇಕಾಗತ್ತೆ. ಅಂತಹ ಒಂದು ಪ್ರಮುಖ ಘಟ್ಟದಲ್ಲಿ Bharatವನ್ನು ಭಾರತವನ್ನಾಗಿ ಉಳಿಸಿದ ಕೀರ್ತಿ Chanakya ನದ್ದು. ಕತೆ ಗೊತ್ತಿದೆ ನಮಗೆ, ಅಲೆಕ್ಸಾಂಡರ್ನ ದಾಳಿಯ ಕಾಲ. ಆತ Bharatವನ್ನು ಸಂಪೂರ್ಣವಾಗಿ ಆಪೋಷಣ ತೆಗೆದುಕೊಂಡು ಬಿಡ್ತಿದ್ನೋ ಏನೋ, ಅದನ್ನು ತಡೆದವ Chanakya. ಇದರ ಜೊತೆಗೆ ಆಗ ಇದ್ದಂತಹ ಅಂತರ್ಯುದ್ಧಗಳು, ರಾಜರಾಜರುಗಳ ನಡುವೆ ಇದ್ದಂತಹ ಅಂತರ್ಯುದ್ಧಗಳು ಮತ್ತು ರಾಜರಾಜರುಗಳ ನಡುವೆ ನಡೀತಾ ಇದ್ದ ಯುದ್ಧಕ್ಕೆ ಕೂಡ ಒಂದು ಮಹೋನ್ನತವಾದ ಉದ್ದೇಶ ಇರ್ತಾ ಇರಲಿಲ್ಲ. ಯುದ್ಧವನ್ನು ರಾಮನೂ ಮಾಡಿದ್ದಾನೆ, ಕೃಷ್ಣನೂ ಮಾಡಿದ್ದಾನೆ, ಯುಧಿಷ್ಠಿರನೂ ಮಾಡಿದ್ದಾನೆ. ಆದರೆ ಯುದ್ಧಕ್ಕೊಂದು ದುಷ್ಟ ಸಂಹಾರ ಅನ್ನುವ ಕಾರಣ ಇದೆ. ಇಲ್ಲಿ ಕಚ್ಚಾಡ್ತಾ ಇದ್ದಿದ್ದಕ್ಕೆ ಅಂತಹ ಕಾರಣಗಳು ಇರಲಿಲ್ಲ. ಬರೀ ಅಹಂಕಾರ, ಬರೀ ರಾಜ್ಯದಾಹ, ಭೂಮಿಯನ್ನು ವಿಸ್ತರಿಸುವ ಬಯಕೆ, ಯಾವುದ್ಯಾವುದೋ ಇಂಥದ್ದೇ ಕಾರಣದಕ್ಕಾಗಿ ಇವರು ಹೊಡೆದಾಡ್ತಾ ಇದ್ದರು. ಆ ಒಳಗಡೆಯ ಈ ಹೊಡೆದಾಟಗಳಿವೆಯಲ್ಲ, ಇವು ಸಮಗ್ರ ಭಾರತವನ್ನು ನುಚ್ಚುನೂರಾಗಿಸುವಂತಹ ಹಂತ ಬಂದುಬಿಟ್ಟಿತ್ತು. ಅಂತಹ ಕಾಲದಲ್ಲಿ ಭಾರತವನ್ನು ರಕ್ಷಣೆ ಮಾಡಿದವನು ಅವನು. ಅದಕ್ಕಾಗಿ ಅವನು ಆ ಕಾಲದ ಒಂದು ಪ್ರಮುಖವಾದ ಸಿಂಹಾಸನಕ್ಕೆ ಯೋಗ್ಯನನ್ನು ತಂದು ಕೂರಿಸುವ ಕೆಲಸವನ್ನು ಮಾಡಬೇಕಾಯಿತು. ಸಿಂಹಾಸನದಲ್ಲಿ ಅಯೋಗ್ಯರು ಕುಳಿತರೆ ಯಾವ ದೇಶವೂ ಉಳಿಯೋದಿಲ್ಲ, ಯಾವ ದೇಶದ ಸಂಸ್ಕೃತಿಯೂ ಉಳಿಯೋದಿಲ್ಲ. ಅಲ್ಲಿ ಯೋಗ್ಯರು ಕುಳಿತುಕೊಳ್ಳಬೇಕು. ಹಾಗಾಗಿ ನವನಂದರ ದುರಾಡಳಿತ ಇತ್ತು. ಆದರೆ ಮಗಧ ಸಾಮ್ರಾಜ್ಯ, ನವನಂದರ ಆಳ್ತಾ ಇದ್ದ ಮಗಧ ಸಾಮ್ರಾಜ್ಯ ಅವತ್ತಿನ ಭಾರತದ ಬಹಳ ಶಕ್ತಿಶಾಲಿಯಾದ ಆಡಳಿತ ಆಗಿತ್ತು. ಹಾಗಾಗಿ ಅಲ್ಲಿ ಒಬ್ಬ ಯೋಗ್ಯ ಬಂದು ಕುಳಿತರೆ ಇಡೀ ಭಾರತದ ರಾಜಕೀಯ ವ್ಯವಸ್ಥೆಯಲ್ಲಿ ಒಂದು ಹೊಸ ರೂಪ ಸಿಗ್ತಾ ಇತ್ತು ಅನ್ನುವ ಕಾರಣಕ್ಕೆ ಮಗಧದ ಆಳರಸರನ್ನು ಬದಲಿಸುವ ಕೆಲಸವನ್ನು ಕೂಡ Chanakya ಮಾಡ್ತಾನೆ. ಹಾಗಾಗಿ ಅಲ್ಲಿ ನವನಂದರನ್ನು ಕಿತ್ತು ಹಾಕಿ ಚಂದ್ರಗುಪ್ತನನ್ನು ತಂದು ಕೂರಿಸ್ತಾನೆ, ಒಬ್ಬ ಯೋಗ್ಯನನ್ನು ತಂದು ಕೂರಿಸ್ತಾನೆ, ಒಬ್ಬ ಸಾಮಾನ್ಯವಾದ ವ್ಯಕ್ತಿಯನ್ನು ಸಿಂಹಾಸನದ ಉತ್ತರಾಧಿಕಾರಿಯನ್ನಾಗಿ ಮಾಡುತ್ತಾನೆ. ಪ್ರಾಯಶಃ ನಾವಿವತ್ತು ಹೇಳ್ತಾ ಇರುವ ಪ್ರಜಾಪ್ರಭುತ್ವದ ಒಂದು ಮಾದರಿಯನ್ನು ಅವತ್ತೇ ಕೊಟ್ಟುಬಿಟ್ಟ ಅಂತ ಅನಿಸುತ್ತೆ Chanakya. ಯೋಗ್ಯ ಕುಳಿತುಕೊಳ್ಳಬೇಕೇ ಹೊರತು ಇಲ್ಲಿ ವಂಶಪಾರಂಪರ್ಯವೇ ಮುಖ್ಯವಾದದ್ದಲ್ಲ ಅನ್ನುವ ಸಂದೇಶ ಕೂಡ ಅವನು ಕೊಡ್ತಾನೆ. ಚಂದ್ರಗುಪ್ತ ಯಾವ ರಾಜವಂಶದವನು ಅಲ್ಲ, ಸಾಮಾನ್ಯ ಮನುಷ್ಯ. ಹಾಗೆ ಯಾವ ಕಾಲಕ್ಕೆ ಯಾವುದು ಬೇಕು ಅಂತ ನೋಡಿ ಒಂದು ಹೊಸ ರೂಪವನ್ನು ಕೊಟ್ಟಂತಹ Chanakya, ಅವನು ಕೊಟ್ಟ Arthashastra ನಮ್ಮ ಕಣ್ಣು ಮುಂದಿದೆ. ಜಗತ್ತಿನ ಬಹಳ ಮೇಧಾವಿಗಳದನ್ನು ಮೆಚ್ಚುತ್ತಾರೆ. ಅದನ್ನು ಓದಿದ ಬಹಳ ಮೇಧಾವಿಗಳು ಇದು ಸಾರ್ವಕಾಲಿಕವಾದ ಸಂದೇಶವನ್ನು ಹೊತ್ತಿದೆ ಎನ್ನುವ ಮಾತನ್ನು ಆಡ್ತಾರೆ. ಆದರೂ ಅದರ ವ್ಯಾಪಕವಾದ ಅಧ್ಯಯನ ಇವತ್ತಿಗೂ ಇಲ್ಲ. ಅದರ ಹೆಸರು ಗೊತ್ತಿದೆ, ಅದರ ಕುರಿತು ಆಗಾಗ ಮಾತಾಡ್ತೇವೆ ಅನ್ನೋದು ಬಿಟ್ಟರೆ ಅದನ್ನು ಬಹಳ ಸೂಕ್ಷ್ಮ ಸೂಕ್ಷ್ಮವಾಗಿ ಅದರ ಒಂದೊಂದು ಅಂಶವನ್ನು ಅಧ್ಯಯನ ಮಾಡುವ, ಅಳವಡಿಸಿಕೊಳ್ಳುವ ಕಾರ್ಯಗಳಲ್ಲಿ Bharat ಇವತ್ತಿಗೂ ಹಿಂದೆ ಇದೆ. ಅದರ ಜೊತೆಗೆ ಅವನು ಕೊಟ್ಟಿದ್ದು ಇನ್ನೊಂದು ನೀತಿಶಾಸ್ತ್ರ ಅಂತ. ಈ ನೀತಿಶಾಸ್ತ್ರ ನಾನು ಮೊದಲೇ ನೆನಪಿಸಿಕೊಂಡಂತೆ ಬದುಕಿಗೆ ಬೇಕಾಗುವ ಅಂಶಗಳನ್ನು ಸೂತ್ರ ರೂಪದಲ್ಲಿ ಹೇಳ್ತಾ ಹೋಗುತ್ತೆ. ಅದನ್ನು ಹೇಳುವಾಗ ಅವನಿಗೆ ರಾಜನ ಗಮನವೂ ಇದೆ, ರಾಜನತ್ತ ಗಮನವೂ ಇದೆ, ಪ್ರಜೆಯತ್ತ ಗಮನವೂ ಇದೆ, ಎರಡನ್ನೂ ಸೇರಿಸಿಕೊಂಡು ಮಾತನಾಡ್ತಾ ಹೋಗ್ತಾನೆ. ಅಂತಹ ಒಂದು ಅಪರೂಪದ ಗ್ರಂಥ ಅದು.
ನಾವು ಕೆಲವು ಮಾತುಗಳನ್ನು ಅದರಿಂದ ತೆಗೆದು ಒಂದಿಷ್ಟು ಮಾತಾಡಿಕೊಳ್ಳೋಣ. ಅವನ ನೀತಿಶಾಸ್ತ್ರದಲ್ಲಿ ಅವನು ಹೇಳಿದ ನಮಗೆ ಇವತ್ತಿಗೂ ಬೇಕಾದ ಎಲ್ಲವೂ ಬೇಕಾದವುಗಳೇ ಅಲ್ಲಿರುವಂಥದ್ದು, ಆದರೆ ನಮಗೆ ಬಹಳ ಆಪ್ತ ಅಂತ ಅನ್ನಿಸುವ ಕೆಲವು ಅಂಶಗಳನ್ನು ಚರ್ಚೆ ಮಾಡಿಕೊಳ್ಳೋಣ. ನಮಸ್ಕಾರ.